ಮಾಜಿ ಪ್ರಧಾನಿ ಡಾಕ್ಟರ್ ಮನ್ಮೋಹನ್ ಸಿಂಗ್ ನಿಧನಕ್ಕೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಂತಾಪ. ಗದಗ ನಗರಕ್ಕೆ ಭೇಟಿ ನೀಡಿದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿ, ಡಾಕ್ಟರ್ ಮನ್ಮೋಹನ್ ಸಿಂಗ್ ಅವರು ಒಬ್ಬ ಒಳ್ಳೆಯ ಆರ್ಥಿಕ ತಜ್ಞ. ಭಾರತ ಸಂಕಷ್ಟದಲ್ಲಿದ್ದಾಗ ತಮ್ಮ ವಿಶೇಷ ಜ್ಞಾನದಿಂದ ಭಾರತವನ್ನ ಸಂಕಷ್ಟದಿಂದ ಪಾರು ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಹಾಗೂ ಹುಬ್ಬಳ್ಳಿಗೆ ಅವರಿಗೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಅವರ ಸಂಬಂಧಿ ಹುಬ್ಬಳ್ಳಿಯಲ್ಲಿ ಇದ್ದಿದ್ದು ಒಂದು ವಿಶೇಷ ಹಾಗೂ ಕರ್ನಾಟಕದ ಮೇಲೆ ಅವರಿಗೆ ವಿಶೇಷವಾದ ಕಾಳಜಿ ಇತ್ತು ಎಂದು ಅವರ ಬಗ್ಗೆ ತಿಳಿಸಿ ಸಂತಾಪ ವ್ಯಕ್ತಪಡಿಸಿದರು. ಅವರೊಂದಿಗೆ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಗದಗ ಹೊಂಬಳಿ ರಸ್ತೆಗೆ ಅಡ್ಡ ಇರುವ ರೈಲ್ವೆ ಸೇತುವೆ ಕೂಡ ವೀಕ್ಷಿಸಿ ಹೋದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ದೇಶ ಕಂಡ ಅಪರೂಪದ ನಾಯಕರು,
ಲೋಗೋ ಸ್ವಲ್ಪ ಅಪ್ ಮಾಡ್ರಿ ಟಿವಿ.
ಎಲ್ಲರಂತೆ ಸಾಮಾನ್ಯ ರಾಜಕಾರಣವನ್ನು ಮಾಡದೆ ಅವರು ಅರ್ಹತೆ ಮೇಲೆ, ಅವರ ಜ್ಞಾನದ ಮೇಲೆ, ಅವರ ಅನುಭವದ ಮೇಲೆ ಭಾರತದ ಉನ್ನತ ಸ್ಥಾನಕ್ಕೆ ಏರಿರುವಂಥ ಒಂದು ಅಪರೂಪದ ವ್ಯಕ್ತಿತ್ವ ಮನಮೋಹನ್ ಸಿಂಗ್ ಅವರು. ದೇಶ ಸಂಕಷ್ಟದಲ್ಲಿದ್ದಾಗ, ಆರ್ಥಿಕತೆ ಸಂಕಷ್ಟದಲ್ಲಿದ್ದಾಗ ಅದನ್ನು ಹೊರಗೆ ತಂದಂಥ ಧೀಮಂತ ನಾಯಕ. ಅವ್ರ ಕಾಲದಲ್ಲಿ ಅವರೇನು ವರ್ಲ್ಡ್ ಬ್ಯಾಂಕಲ್ಲಿ ಕೆಲಸ ಮಾಡಿದರು, ರಿಸರ್ವ್ ಬ್ಯಾಂಕ್ ಗವರ್ನರಾಗಿ ಕೆಲಸ ಮಾಡಿದರು, ಅದರೆಲ್ಲ ಅನುಭವದಿಂದ ಜಾಗತೀಕರಣ ಮತ್ತು ಉದಾರೀಕರಣ ಮುಖಾಂತರ ದೇಶದಲ್ಲಿ ಅಮೂಲಾಗ್ರವಾದ ಬದಲಾವಣೆ ಅಂತಂದರು. ಅವರು ರಾಜಕಾರಣದಲ್ಲೂ ಕೂಡ ಶುದ್ಧೀಕರಣ ಮಾಡೋ ಪ್ರಯತ್ನವನ್ನು ಮಾಡಿದರು. ಆದರೆ ಅವರ ಪಕ್ಷದ ನಾಯಕರು ಅದಕ್ಕೆ ಅವಕಾಶವನ್ನು ಮಾಡಿಕೊಡಲಿಲ್ಲ. ಮತ್ತು ಅವರು ಕೆಲವು ಸ್ಥಾಪಿತವಾಗಿರುವಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೆ ಅವ್ರಿಗೆ ಯಾಕೆ ಸಾಧ್ಯ ಆಯ್ತಂದರೆ, ರಾಜಕೀಯವಾಗಿ ಇರುವಂಥ ಒಂದು ಬ್ಯಾಗೇಜ್, ಒಂದು ಭಾರ ಅಥವಾ ಒತ್ತಡ ಅವ್ರಿಗಿರಲಿಲ್ಲ. ರಾಜಕೀಯವಾಗಿ ಏನೂ ಅವರು ಪ್ರೂವ್ ಮಾಡಬೇಕಾಗಿರಲಿಲ್ಲ. ದೇಶದ ಅಭಿವೃದ್ಧಿಗಾಗಿ ಮಾಡಬೇಕಂತೇಳಿ ನರಸಿಂಹರಾವ್ ಅವರು, ಪ್ರಧಾನಮಂತ್ರಿಗಳಾದ ನರಸಿಂಹರಾವ್ ಅವರಾಗಲಿ, ಅವತ್ತಿನ ಹಣಕಾಸು ಸಚಿವರಾದ ಮನಮೋಹನ್ ಸಿಂಗ್ ಅವ್ರಿಗೆ ರಾಜಕೀಯವಾಗಿ ಯಾವುದೇ ರೀತಿಯ ಲಿಗಸಿ ಇರಲಿಲ್ಲ ಅವರಿಗೆ. ಅದನ್ನು ಹೊರತುಪಡಿಸಿ ಸ್ವತಂತ್ರವಾಗಿ ಚಿಂತನೆಯನ್ನು ಮಾಡಿ ಅವರು ಮಾಡೋಕ್ಕೆ ಸಾಧ್ಯ ಆಯಿತು. ಇದು ಭಾಳ ಗಮನಿಸಬೇಕಾಗಿರುವಂಥದ್ದು. ಎರಡನೇದಾಗಿ, ಅದೇ ಯೋಜನೆಗಳನ್ನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೂರು ಪಟ್ಟು ವೇಗದಲ್ಲಿ ಮಾಡ್ತಾ ಇದ್ದಾರೆ. ಬದಲಾಗಿರುವಂಥ ಡಿಜಿಟಲೈಸೇಷನ್ನು, ಡಿಜಿಟಲ್ ಗವರ್ನೆನ್ಸು, ನೇರವಾಗಿ ಜನರಿಗೆ ಫಲಾನುಭವಿಗಳಿಗೆ ಮುಟ್ಟಿಸುವಂಥದ್ದು, ಭ್ರಷ್ಟಾಚಾರ ನಿರ್ಮೂಲನೆ, ಬಡತನ ನಿರ್ಮೂಲನೆ, ಭಾಳ ಒಂದು ರೀತಿಯಲ್ಲಿ ಕ್ರಾಂತಿಕಾರಿಯಾಗಿ ನರೇಂದ್ರ ಮೋದಿಯವರು ಮುಂದುವರಿಸಿದ್ದಾರೆ. ಈ ಮಾತನ್ನು ನರೇಂದ್ರ ಮೋದಿ ಸಂಸತ್ ಸದಸ್ಯರು ಕೂಡ, ಸಂಸದ ಅಧಿವೇಶನದಲ್ಲಿ ಕೂಡ ಅವ್ರು ಮಾತಾಡಿದ್ದಾರೆ. ಹುಬ್ಬಳ್ಳಿಗೆ ಮತ್ತು ಮನಮೋಹನ್ ಸಿಂಗ್ ಅವರಿಗೆ ವಿಶೇಷವಾಗಿರುವಂಥ ಸಂಬಂಧ. ಅವರ ಶ್ರೀಮತಿಯವರ ಕಡೆಯಿಂದ ಅವ್ರ ಕೋ ಬ್ರದರು ಹುಬ್ಬಳ್ಳಿಯಲ್ಲಿ ಇರ್ತಾಯಿದ್ರು. ಅವರು ಅವರು ಕೂಡ ಎಷ್ಟು ಸಿಂಪಲ್ ಅಂದರೆ.